ಹ್ಞೂ
ಹ್ಮ್ ಕೂಚು ಹೋಗು ಪೈಲಿ.
ಯಾಕೆ ಮಾತಾಡಿಸ್ಬಾರ್ದು ನಿನ್ನ?
ಟೂ ಬಿಟ್ಟಿದ್ದಲ್ಲ ಅದಕ್ಕೆ.
ಯಾಕೆ ಟೂ ಬಿಟ್ಟಿದ್ಯಾ?
ಬಾ ಗಣಪತಿ.
ನೀನ್ ಬೈದಲ್ಲ ಅದಕ್ಕೆ.
ನಾನು ಯಾವಾಗ ಬೈದೆ?
ಆಗ್ಲೇ
ಏನಂತ ಬೈದೆ?
ನೀನ್ ಸೈಡಿಗೆ ಹೋಗು ಅಂತ.
ಯಾಕೆ ಸೈಡ್ಗೆ ಹೋಗು ಅಂತ ಹೇಳಿ ನಾನು?
ಬಟ್ಟೆ ಇಕ್ಕಳಿರು.
ವಿಡಿಯೋ ವಿಡಿಯೋ ಮಾಡುವಾಗ.
ಯಾರು ವಿಡಿಯೋ ಮಾಡ್ತಿದ್ದೆ?
ದೊಡ್ಡದು.
ದರ್ಶು ವಿಡಿಯೋ ಮಾಡ್ತಾ ಇದ್ದೆ. ಹಾಂ, ನೀ ಯಾಕೆ ಅಡ್ಡ ಬಂದೆ? ಅದಕ್ಕೆ ಸೈಡ್ಗೆ ಹೋಗಪ್ಪ ಅಂತ ಅಂದೆ. ತಪ್ಪ ಅದು?
ಹೌದು,
ತಪ್ಪಲ್ಲ, ನಾನು ಹೇಳಿದ್ ಕರೆಕ್ಟು, ನೀನು ತಿಳ್ಕೊಂಡಿರೋ ತಪ್ಪು.
ಬಾ.
ತಪ್ಪು ನೀನ್ ಹೇಳಿರೋದು.
ಅಯ್ಯ ಗಣಪತಿ ಕೂಸು.
ಏ ಅದು ಏ ಅದಕ್ಕೆ ನಿನ್ ಜೊತೆ ಮಾತಾಡಲ್ವ ಹಂಗಾರೆ?
ಹ್ಮ್
ಎಷ್ಟೋ ತನಕ
ಏ ನೀನ್ ಆ ಕಡೆಗೆ ಹೋಗ ಇನ್ನೊಂಚೂರ.
ಆಗ್ಲಿಂದ
ಎಷ್ಟೋ ತನಕ ಮಾತಾಡಲ್ಲ?
ಆಗ್ಲಿಂದ ಮಾತಾಡಲ್ಲ ನಾನು.
ಯಾ ಎಷ್ಟು ದಿನ ಮಾತಾಡಲ್ಲ?
ಅಕ್ಕ ಅದೊಂದು ಬಟ್ಲಿಗೆ ಎಟ್ಟಿದೆ ಇಲ್ಲ.
ಜಾಸ್ತಿ ದಿನ.
ನಿಜವಾಗ್ಲೂ?
ಹಾ,
ಊಟ ಮಾಡುವ ನಂತಕ್ಕೆ ಬರಬೇಕು, ಮನೆ ಕಳುವಾಗ್ಲೂ ನಂತಕ್ಕೆ ಬರಬೇಕು. ಯೋಚನೆ ಮಾಡು, ಚೆನ್ನಾಗಿ ಯೋಚನೆ ಮಾಡು,
ಆರೆ ದೇವ್ರ ಕಿಕ್ಕುದು.
ಆಯ್ತಾ? ಗಣೇಶನ್ ಕೇಳ್ಕೊ ಅಲ್ಲಿ, ಗಣೇಶ ಒಳ್ಳೆ ಬುದ್ಧಿ ಕೊಡಪ್ಪ
ಹೋಗಿ ಹೋಗಿ ಮಾಡಿದ್ರಾಯ್ತು.
ಅಂತ ಕೇಳ್ಕೊ,
ರಾತ್ರಿ ಕಣಮ್ಮ.
ಕೇಳ್ಕೊ ಗಣೇಶನ.
ಬೇರೆ ಇನ್ನೇನಾದ್ರು ಮಾಡಿರಾಯ್ತು.
ಆಮೇಲೆ ಕೇಳ್ಕೊತೀನಿ.
ಇನ್ನೇನ್ ಮತ್ತೆ?
ಯಾವಾಗ
ಇಡ್ಬೋದು.
ಅವನಿಂದ
ಅದೇಯ ಕಡಲೆ ಸಕ್ಕರೆ.
ಕೇಳ್ಕೊ, ತುಂಬ ಸ್ಟ್ರಾಂಗಾಗಿ ಕೇಳ್ಕೊ, ಆಯ್ತು?
ಅವನಿಂದ ಕೇಳ್ಕೊತೀನಿ.
ಆಮೇಲಿಂದನೇ ತುಂಬ ಸ್ಟ್ರಾಂಗಾಗಿ ಕೇಳ್ಕೊ, ಆಯ್ತಾ? ಗಣೇಶ ಮನೆಗೆ ಬಂದಿದ್ಯಾ, ಒಳ್ಳೆ ಬುದ್ಧಿ ಕೊಟ್ಬಿಟ್ಟೋಗಪ್ಪ ಅಂತ ಕೇಳ್ಕೊ,
ಖಾಲಿ ಯಾವ್ದಾದ್ರು ಖಾಲಿ
ಕಣ.
ಓಕೆನಾ?
ನೀರು.
ಏನ್ ತರ್ದು?
ಹ್ಞೂ ಓಕೆ. ಹೋಗು. ಟೂ ಕ್ಯಾನ್ಸಲ್ ಮಾಡಿ ಇವಾಗ.
ಹ್ಮ್ ಇಲ್ಲ, ನನ್ ಕ್ಯಾನ್ಸಲ್ ಮಾಡ ಟೂನ.
ಯಾಕೆ ಟೂ ಕ್ಯಾನ್ಸಲ್ ಮಾಡಬೇಕು? ನೀನು ಟೂ ಕ್ಯಾನ್ಸಲ್ ಮಾಡಲಿಲ್ಲ, ನಾನು ಹೆಂಗೆ ನಿನ್ನ ಫೋಟೋ ತೆಗೀಲಿ? ಫೋಟೋ ತೆಗಿಯೋಕ್ಕಾಗುತ್ತಾ? ವಿಡಿಯೋ ಮಾಡೋಕ್ಕಾಗುತ್ತಾ?
ನಂಗೆ ಬೇಡ ಅದೆಲ್ಲ,
ಏ ನೀ ಇಷ್ಟೊಂದು ರೆಡಿ ಚೆನ್ನಾಗಿ ರೆಡಿ ಆಗಿದ್ಯಾ, ಒಳ್ಳೆ ಇಷ್ಟೊಂದು ಚೆನ್ನಾಗಿ ರೆಡಿ ಆಗಿದ್ಯಾ, ಬೇಡ ಅಂದ್ರೆ ನಿನಗೆ?
ನನಗ್ ಬೇಡ.
ನೀನು ಚೂಪಾಗಿ ರೆಡಿ ಆಗಿದ್ಯಾ?
ನಾನು ಆಚೆ ಹೋಗ್ತೀನಿ.
ಹೇಳಪ್ಪ ಏನವ,
ಅಪ್ಪ ಸಾರಿ, ಬೆಳಗ್ಗೆ ನಾನು ಟೂ ಬಿಟ್ಟಿದ್ದೆ ಅದಕ್ಕೆ.
ಯಾಕೆ ಯಾಕೆ ಟೂ ಬಿಟ್ಟಿದ್ದೆ?
ನಿನಗ್ ಬೈದಿದ್ದಲ್ಲ ಅದಕ್ಕೆ.
ಇವಾಗ ಟೂ ಕ್ಯಾನ್ಸಲ್ ಮಾಡ್ಕೊಂಡ ಯಾಕೆ?
ಮುದ್ದು ಮಾಡಿದ್ದೆ.
ನಾನು ನಿನ್ನ ಮುದ್ದು ಮಾಡಿದ್ಕಾ? ಅಯ್ಯೋ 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 ಅಯ್ಯೋ. ಎಷ್ಟು ಮುದ್ದು ಮಾಡ್ತೀನಿ ನನ್ನ?
ಜಾಸ್ತಿ.
ಹೆಂಗೆ?
ಮಾಮಿ ಮಾಡ ಮಾಮಿ ಮಾಡ.
ಅಯ್ಯಯ್ಯಪ್ಪ, ನಾನು ಅವನೇ ನಿಂಗೆ ಸಾರಿ ಕೇಳಕ್ ಬಂದಿದ್ದೆ ತಾನೇ?
ಹಾ ಹ್ಮ್
ಹಾಂ, ನಾನು ರೇಗಿಸಿದ್ದು ರೇಗಿದ್ದು ತಪ್ಪಾಯ್ತು, ಬಾ ಮನೆ ಫೋಟೋ ತೆಗಿತೀನಿ ಅಂತೆಲ್ಲ ಕರೆದೆ ತಾನೇ?
ಹಾ
ನಿನ್ನೆ ಅವಾಗಲೇ ಬರಲಿಲ್ಲ ತಾನೇ?
ಹ್ಮ್
ಯಾಕೆ ಯಾಕೆ ಬರಲಿಲ್ಲ ಅವಾಗಲೇ?
ಮಾಡಪ್ಪ ಮಾಮಿ ನೋಡ, ಮಾಮಿ ಮಾಡಪ್ಪ ಇಲ್ಲಿ ಸ್ವಾಮಿ
ಟೂ ಬಿಟ್ಟಿದ್ದೆ.
ಹಾಂ, ಅವಾಗಲೇ ಕ್ಯಾನ್ಸಲ್ ಮಾಡ್ಕೋಬೇಕಿತ್ತು ತಾನೇ?
ಗಣೇಶ
ಹ್ಮ್
ಯಾಕೆ ಮಾಡ್ಕೊಳ್ಳಿಲ್ಲ ನೀನು?
ಒಳ್ಳೆ ಮಾಡಪ್ಪ. ಆಚಾರ
ಕೊರಪ್ಪ ಒಳ್ಳೆ ಮಾರಪ್ಪ.
ಈಗ ನೀನಾಗ ನೀನೇ ಓಡ್ ಬಂದು ತಪ್ಕೊಂಡು ಪುತ್ತ ಕೊಟ್ಟು ಅಪ್ಪ ಸಾರಿ ಅಂತಿದ್ಯಾ?
ಹೌದು.
ಸಾರಿ ಅಂತ. ಹ್ಮ್.
ಸೊಳ್ಳೆ.
ಏನಾಯ್ತು?
ಸೊಳ್ಳೆ.
ಸೊಳ್ಳೆ ಕಚ್ಬಿಡ್ತಾ? ಇಲ್ಲ, ಏನಾಗಲ್ಲ.